ಓ, ಇದೇನಿದು? ಹೊಸ ಸೀರೆ, ಹೊಸ ಅರಿಬಿ, ಹೊಸ ಪೇಟ, ಸಜ್ಜಾಗಿರಿ. ಏನಾದ್ರೂ ನಾಳೆ ಕಾರ್ಯ ಅದನ ಮತ್ತ? ಆದ್ರ ಲಲಿತಕ್ಕನ ಮಾರಿ ಯಾಕ ಬಾಡ್ಯಾದ?
ಹಂಗೇನಿಲ್ರಿ, ಮಗಳ ಲಗ್ನ ಅಂದಮೇಲೆ ತಾಯಿ ಮಾರಿ ಸ್ವಲ್ಪ ಬಾಡೋದಲ್ಲ ಮತ್ತೆ.
ಹೌದು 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 ಹೌದು. ಆದ್ರೆ ಯಾಕ ಕಲಾವತಿ ಲಗ್ನ ನಾಳೆ ನಿಶ್ಚಯ ಆದಂಗದ? ಹೌದಲ್ಲ ಗಂಗಾ?
ಹ್ಞೂ, ಈಗ ಹೇಳಿದ್ರು, ಚಲೋ ಆತು.
ಅದ ಹೇಳಕ್ ಬಂದೀವ್ರಿ. ನಾಳೆ ಸಂಜೆ ಮುಂದ ನಿಶ್ಚಿತಾರ್ಥ ಅದ, ಎಲ್ರೂ ಬರ್ಬೇಕು. ನೀವು ಎಲ್ಲರೂ, ಕಕ್ಕಯ್ಯ ನೀನು.
ಬರ್ತೇವಿ ಎಲ್ರು.
ಹೌದು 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 ಹೌದು. ಆದ್ರ ಒಂದು ಮಾತು ಹೇಳ್ತೀನಿ, ನಮ್ಮ ಕಣ್ ಸನ್ನಿಧಿಗೆ ಬೆಳೆದ ಹುಡುಗಿ ನಮಗ ಮುದಿತನ ಹೊಚ್ಚಲಾಕ್ ಬಂದಾಳಂದ್ರ ನಮಗ ವಯಸ್ಸಾತಪ್ಪ ಅನ್ಸತ್ತ.
ಶೀಲಾ, ಹೋಗು, ಕಾಲಿಗ್ ಬೀಳು. ಯಾಕ್ ನಿಂತಿ ಹಿಂಗ್ ಮ್ಯಾಣದ ಗೊಂಬೆ ನಿಂತಂಗ?
ಕ್ವಾಣ್ ಬೆಳೆದಂಗೆ ಬೆಳೆದು ನಿಂತಾನ, ಇನ್ನೂ ಎಲ್ಲ ಹೇಳ್ಕೊಡ್ಬೇಕಾಗೈತಿ. ಹೋಗು, ಕಾಲಿಗೆ ಬೀಳು. ನಾಳೆ ನಿಶ್ಚಯಕ್ಕೆ ಬರಬೇಕು.
ಅಬ್ಬಾಬಾಬಾ, ನಾಳೆ ಏನ್ ಸಂಭ್ರಮ ಐತಿ! ಒಂದೊಂದು ದಿನಕ್ಕ ಎರಡೆರಡು ನಿಸರ್ಕಾರನ.
ಏನನ್ನು ನಿಮಗ ಎಲ್ಲದ ನಿಮ್ ಲಕ್ಷ್ಯ ಇರೋದು ಒಂದ ನಿಶ್ಚಿತಾರ್ಥ.
ಬಸವಣ್ಣ, ನಮ್ ಶೀಲಾಗ ಮಧುವಣ್ಣನ ಮಗಳು ಕಲಾವತಿನ ತರೋದಂತ ನಿಶ್ಚಯ ಆಗೈತಿ. ನೀ ಹರಿಸ್ಬೇಕಪ್ಪ.
ಯಾಕೋ ಬಸವಣ್ಣ, ಹುಡುಗಗ ಹರ್ಸಕ ಕೈ ಹೇಳುವಲ್ಲ ನಿನ್ಗ?
ಮಧುವಣ್ಣ, ಹಳ್ಳಣ್ಣ, ನೀವು ಪೂರಾ ವಿಚಾರ ಮಾಡಿರೇನು? ಇದಂತ ಹಗರ ಮಾತಲ್ಲ.
ಹುಡುಗ ಶೀಲ ನಿಮ್ಮ ಆಶೀರ್ವಾದಕ್ಕಾಗಿ ಕಾದಾನ.
ಇರ್ಲಿ ಇರ್ಲಿ, ನಮ್ಮ ಆಶೀರ್ವಾದ ಅಂತೂ ಇರವ. ಆದ್ರೆ ನಮಗಿಂತ ಈ ಜನರ ಆಶೀರ್ವಾದ ಮುಖ್ಯ ಅದ. ಅಲ್ಲಿ ಒಳ್ಳೇದಾಗ್ಲಿ.
ಅದೆಲ್ಲ ಬಿಡ್ರಿ, ಶೀಲಾ ಏನಂತಾನು?
ಶೀಲಾ ಅವ ಏನಂತಾನು? ಹಿರಿಯರು ಹೇಳ್ದಂಗ ಕೇಳ್ಕೊಂಡು ನಿಂತಾನು.
ಈ ಹಸಿಗೂಸ್ಗೆ ಏನ್ ತಿಳಿದೈತ್ರಿ ನಾವ್ ಹೇಳಿದಾಟ?
ಹಸಿಗೂಸಾದ್ರೆ ಏನಾತ, ಈ ದಿಬ್ಬ ಅವ ಎದುರಿಸ್ಬೇಕಾಕೈತಿ. ಏ ಶೀಲಾ, ನೀನ ಹೇಳ, ಈ ನಂಟಿಗೆ ನಿನ್ ಒಪ್ಪಿಗೆ ಐತೋ ಇಲ್ಲೋ? ಅಲ್ಲೇನ್ ನೋಡ್ತಿ, ನನ್ ಮಾರಿ ನೋಡಿ ಹೇಳ.
ನನಗೆ ಈ ಲಗ್ನ ಬ್ಯಾಡ್ರಿ.
ಯಾಕಂದ್ರ ಕಲಾವತಿ ಹೂವಿದ್ದಂಗ ಅದಾಳ್ರಿ, ಆಕಿ ಮನಸ್ಸು ನೋಯ್ಸಕ್ ಒಲ್ರಿ ನಾನು. ನಾಳೆ ಎಲ್ರು ಸಮಗಾರನ ಹಾರೋಗಿತ್ತಿ ಅಂತ ಅಣಕಿಸಕತ್ರ ನಾ ಏನ್ ಮಾಡ್ಲ್ರಿ?
ಹಾ, ಇಷ್ಟೊತ್ತು ಬಾಯಿ ಮುಚ್ಕೊಂಡಿದ್ದೆ ಬಸವಣ್ಣ, ಇನ್ನಾಗೋದಿಲ್ಲ. ಶೀಲಾ ಒಳ್ಳೆ ಹುಡುಗ, ಅಂತ ಒಳ್ಳೆ ಹುಡುಗ ಅಗ್ರಹಾರ ಅಗ್ರಹಾರ ಅರಸಿದ್ರ ಸಿಗ್ಲಿಕ್ಕಿಲ್ಲ. ಈಗ ನೋಡ್ರಲ್ಲ, ಈ ಎಳೆ ವಯಸ್ಸಿಗೆ ಇಷ್ಟು ತಿಳಿವು ಎಷ್ಟು ಹುಡುಗರಿಗಿರ್ತದ? ಮೊನ್ನೆ ತನಕ ನಮ್ ಕಲ್ಲಿ ಅಗ್ರಹಾರದಾಗ ಕಾಲ್ ಮರಿ ಸಹಿತ ಹಾಕೋತಿದ್ದಿಲ್ಲ. ಮಡಿ ಮಡಿ ಅಂತ ಬೆಳ್ದಾಕಿ ಎಮ್ಮಿ ಚರ್ಮ ಸುಲಿತಾಳು, ತೊಗಲು ಹದ ಮಾಡ್ತಾಳು.
ಲಲಿತಕ್ಕ, ನಾವು ಸಮಗಾರರು, ಕಾಲ್ಮರಿ ಹೊಲಿತೀವಿ, ಆದ್ರ ಎಮ್ಮಿ ಚರ್ಮ ಸುಲಿಯಾಣಿಲ್ಲ. ಎಮ್ಮಿ ಚರ್ಮ ಸುಲಿಯೋದು ಹೊಲೆಯರ್ ಕೆಲಸ. ಮಾದ್ರು ಡೋಹರ್ರು ಎಮ್ಮಿ ಚರ್ಮ ಹದ ಮಾಡಿ ನಮಗೆ ಕೊಡ್ತಾರು.
ತಪ್ಪು ತಿಳ್ಕೊಬ್ಯಾಡ್ರಿ. ಅಂದ್ರೆ ಏನದ, ಯಾರ ಕಸುಬು ಏನನ್ನದ ಅರಿದ ಆಡ್ಯಾಳ. ನೀ ಸ್ವಲ್ಪ ನಾಲ್ಗೆ ಬಿಗಿಡಿತಿ.
ಹ್ಯಾಂಗ್ ಹಿಡಿಲಿ ನಾ ಸುಮ್ನೆ ಹ್ಯಾಂಗ್ ಕೊಡ್ಲಿ ಬಸವಣ್ಣ? ಮೊನ್ನೆ ತನಕ ನಮ್ ಕಲ್ಲಿಗೆ ಕರ್ಪೂರದಾರ್ತಿ ಕಮರು ಮೂಗಿಗ್ ಬಡದ್ರ ತಲಿ ಶೂಲಿ ಹೇಳ್ತದ. ಆಕಿ ಆಕಿ ಕರೆ ಹೇಳ್ತೀನಿ ಬಸವಣ್ಣ, ಮೊನ್ನೆ ಇವ್ರ ಕೇರಿಗೆ ಹೋಗಿ ಬಂದಾಗಂತೂ ವಾಂತಿ ಮಾಡಿ ಹಾಸಿಗೆ ಹಿಡ್ದಾಳ ಬಸವಣ್ಣ, ಹಾಸಿಗೆ ಹಿಡ್ದಾಳ.
ಬಾಯಿ ಮುಚ್ಚು. ಅದು ಶರಣರು ನೆಚ್ಚಿಕೊಂಡ ಕಾಯಕ, ಕಾಯಕದ ಅವಮಾನ ಮಾಡಬೇಡ.
ಆ ಸುದ್ದಿ ಕೇಳಿ ಆನಂದ ಉಮ್ಮಳಿಸಿ ಬಂತು. ಅಳಲು ನಗಲು ಅಂತಾತು. ಆದ್ರೆ ಈಟ್ ಜಲ್ದಿ ಆಡಿದ್ದು ಬಯಸಿದ್ದು ಈಡೇರಿಸತ್ತಂತ ನನಗನ್ಸಿದ್ದಿಲ್ಲ. ಆದ್ರ ಈ ಲಗ್ನ ಬರೀ ಲಗ್ನ ಅಲ್ಲ, ಕ್ರಾಂತಿ.
ಖರೆ ಖರೆ ಮಾತು, ಖರೆ ಮಾತು.
ಕ್ರಾಂತಿಯಾಗುವಾಗ ತಕ್ಕ ಸಿದ್ಧತೆ ಆಗ್ಬೇಕು.
ಹೌದೌದು.
ಹಾಗಾಗಿ ಈ ಲಗ್ನ ಮುಂದೆ 1000 ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆಯಲ್ಲಿ ನಾವು ಅದನ್ನ ಸಾಕಷ್ಟು ಚರ್ಚೆ ಮಾಡಬೇಕಾಗೈತಿ. 1000 ವರ್ಷದಿಂದ ಬೆಳೆದಿರ್ತಕ್ಕಂಥ ಈ ಸಮಸ್ಯೆಯನ್ನ ನಿರ್ಮೂಲನೆ ಮಾಡಾಕ ನಾವೆಲ್ಲರೂ ಸಿದ್ಧರಾಗಬೇಕು.
ಹೌದೌದು ಹೌದು,
ನಾವೆಲ್ಲರೂ ಸಿದ್ಧರಾಗಬೇಕು. ನಾವು ಅವಸರ ಮಾಡಬಾರ್ದಂತ ನನಗನ್ಸತ್ತ.
ಖರೆ ಖರೆ ಮಾತು,
ಇದು ಬರೀ ತತ್ವದ ಪ್ರಶ್ನೆ ಅಲ್ಲ, ಜೀವಂತ ಮನುಷ್ಯರ್ದು ಅದ, ಆ ಹುಡುಗಂದದ, ಆ ಹುಡುಗಿದು ಅದ. ಅಂದಂಗ ನಮಗೇನ್ ಅನ್ಸದ ಅನ್ನೋದು ಮುಖ್ಯ ಅಲ್ಲ.
ಖರೆ ಹೇಳು.
ಉಳಿದ ಜಗತ್ತು ಏನ್ ಅನ್ಕೊಳ್ತನ್ನೋದು ತೃಣಪ್ರಾಯ.
ಹೌದು ಹೌದು.
ಶೀಲ ಕಲಾವತಿ ಲಗ್ನ ಆಗ್ತದೋ ಇಲ್ಲೋ ಅದು ಹರಳೆಯ ಮತ್ತು ಮಧುರಸರಿಗೆ ಬಿಟ್ಕೊಟ್ಟಿದ್ದು. ಅವರಾಗಿ ಬಂದು ನನ್ನ ಮತ್ತು ಕಕ್ಕಯ್ಯನ್ನ ಕೇಳಿದ್ರು. ಹೌದಲ್ಲೋ ಕಕ್ಕಯ್ಯ?
ಹೌದು ಬಸವಣ್ಣ, ಹೌದು.
ನಮಗನಿಸಿದ್ದನ್ನ ನಾವು ಹೇಳಿದ್ದೀವಿ. ಇನ್ನು ಮುಂದೆ ಅವ್ರಿಗೆ ಬಿಟ್ಟು ವಿಚಾರ. ಅದರ ಮೇಲೆ ನಾವು ಹೇಳಕ್ ಹೋದ್ರ ಅದು ನಮ್ಮ ತಪ್ಪಾದಿತ್ತು, ಅದು ನಮ್ಮ ತಪ್ಪಾದಿತ್ತು.
ಹೌದು ಹೌದು ಹೌದು.
ಬಸವಣ್ಣನವರಿಗೆ ಶರಣು ಶರಣಾರ್ಥಿ. ತಮ್ಮನ್ನು ಕಾಣ್ಲಿಕ್ಕೆ ಮಹಾರಾಜರು ಬಂದಾರ್ರಿ.
ಮಹಾರಾಜ ಬರ್ತಿದಾರ?
ತಮ್ಮೊಂದಿಗೆ ಏನೋ ರಹಸ್ಯ ಮಾತುಕತೆ ಆಡ್ಬೇಕಂತ್ರಿ.
ಹೌದಾ? ಹಾಗಾದ್ರೆ ನೀವೆಲ್ಲ ಹೊಂಡ್ರಿ ಹೊಂಡ್ರಿ, ನೀವೆಲ್ಲ ಹೊಂಡ್ರಿ.
ಶರಣು ಶರಣಾರ್ಥಿ.
ಮಹಾರಾಜರಿಗೆ ಶರಣು ಶರಣಾರ್ಥಿ. ನಿಮ್ಮ ಆಗಮನದಿಂದ ಮಹಾಮನೆ ಪಾವನವಾಯಿತು.
ಬಸವಣ್ಣ, ನಾ ಏನ ಸುದ್ದಿ ಕೇಳ್ದೆ, ಅದು ಖರೇನ ಸುಳ್ಳು ಹೌದಲ್ಲ?
ಮಹಾರಾಜರೇ, ಮೊದಲು ದಯಮಾಡಿಸಿ.
ನೀನು ಕುಂಡ್ರು.
ಇಲ್ಲದನಿ, ನಿಮ್ಮ ಕಿವಿಗೆ ಏನೋ ಸುದ್ದಿ ಬಿತ್ತಲ್ಲ, ಅದು ಖರೆ ಐತಿ. ಹರಳೆಯ ಮತ್ತು ಮಧುರ ಶರಣರ ಮಗಳನ್ನ ಕೊಡೋ ನಿಶ್ಚಯ ಆಗ್ಯದ.
ಅದೆಲ್ಲ ಬೇಕಾಗಿಲ್ಲ, ಈ ಲಗ್ನ ಆಗೋದಿಲ್ಲದಲ್ಲ ಸಾಕ್ ನನಗಾಟ.
ಇಲ್ಲ ದಣಿ, ಆದ್ರೆ ಆಗ್ತದ.
ಖಾತ್ರಿಲೆ ನೀ ಅಂತ ದಡ್ಡ ಅಲ್ಲ ಬಿಡು. ಇಟ್ಟು ದಿವಸ ಜಾತಿ ಮತ ವರ್ಣ ಎಲ್ಲ ಹುಸಿ ಅಂದವ, ಈಗ ಹೆಂಗ್ ಬ್ಯಾಡಂತಿಪ? ಬ್ಯಾಡಂದ್ರ ಬಿಟ್ಟಿತ್ತಾನೆ ಇದು ಮಂದಿ. ಅಲ್ಲದ ಸವರ್ಣೀಯರು ರಕ್ತಪಾತ ಆಕೈತಿ, ಇಲ್ಲಿ ಯಾರ್ಯಾರನು ಬಿಡೋದಿಲ್ಲ. ಕಲ್ಯಾಣ ನಗರದಾಗ ಬೀದಿ ಬೀದಿಯಾಗ ಹೆಣ ಬೀಳ್ತಾವು.
ಯಾರಿಗೆ ಶೂಲ, ಯಾರ ತಪ್ಪಿಗೆ ಯಾರಿಗೆ ಶೂಲ? ರಾಜರೇ, ಹಾವಿಗೆ ಹೊಟ್ಟೆ ಕಿಚ್ಚಾದ್ರೆ ಹಕ್ಕಿ ಹಾರಾಡ್ತಕ್ಕದಲ್ಲದದು ಯಾವ ನ್ಯಾಯ?
ಹಂಗಾರ ಈ ಲಗ್ನ ಮಾಡ್ಸವ ಅಂದಿ? ಬೇಡ, ಮಾಡ್ಸಕ್ಕಾಗೋದಿಲ್ಲ. ನಾನು ರಾಜಾಜ್ಞೆ ಮಾಡಿ ಈ ಲಗ್ನ ನಿಂದ್ರಿಸ್ತೇನೆ.
ನೀವು ಈ ಲಗ್ನ ನಿಂದ್ರಿಸಿದ್ರ ನಾ ಅರಮನೆಯಾಗ ಹೋಗಿ ಧರಣಿ ಕುಂದಿರ್ತೀನಿ ದಣಿ.
ಕುಂಡ್ರು ಕುಂಡ್ರು, ನೀನೊಬ್ಬತ ಯಾಕ? ನಿನ್ನ ಶರಣ ಸಂದೋಹ ಕಟ್ಕೊಂಡು ಹೋಗ್ಕೊಂಡ್ರು. ಯಾರು ಬೇಡಂದಾರು?
ಅರಮನೆಗೆ ಮುತ್ತಿಗೆ ಹಾಕ್, ಭಂಡಾರಕ್ಕೆ ಮುತ್ತಿಗೆ ಹಾಕಕ 10,000 ಬಂದ್ರ ನಾಳೆ ಅರಮನೆಗೆ ಮುತ್ತಿಗೆ ಹಾಕಕ 1 ಲಕ್ಷ ಬರೋದಿಲ್ಲನ? ನೀನು ಬಹಳ ತಲಿವಾನದಿ ಬಸವಣ್ಣ. ಅಲ್ಲದ ನಿನ್ ಶರಣರು ಹೆಚ್ಚಿಗೆ ಏನು ಮಾಡ್ಬೇಕಾಗಿಲ್ಲಪ್ಪ. ಅವರು ತಮ್ಮ ವ್ಯವಸಾಯದ ಎಲ್ಲಾ ಸಲಕರಣೆಗಳನ್ನ ಕೆಳಗಿಟ್ಕೊಂಡು ಕುಂತ ಬಿಟ್ರ ಸಾಕು. ಕಲ್ಯಾಣ ನಗರದಾಗ ಪ್ಯಾಟಿಗೆ ಪ್ಯಾಟಿನ ಮುಚ್ಚಬೇಕಾಕೈತಿ. ಪ್ಯಾಟ್ ಎಲ್ಲ ಒದರ್ಗುಟ್ಟಿ ಹೊಕ್ಕವ. ಬಸವಣ್ಣ ಕೇಳಿಲಿ, ನೀನು ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ. ಈ ಲಗ್ನ ನಿಂದ್ರಸು ಆಟ ನಾ ಹೇಳೋದು.
ನೀವು ಲಗ್ನ ನಿಲ್ಲಿಸಿದ್ರ ನಾನು ಹೊಣ್ತೀನಿ.
ನೀನು ಖರೇನ ಖರೇನ ಖಾತ್ರಿ ನೀ ಏನಂತ ದಡ್ಡಲ್ಲ. ನಾನು ಏನಪ್ಪ ಅಂತಂದ್ರ ಸಗಣಿ ತಿನ್ನಕ್ಕ ಗದಿಗೆ ಏರಿ ಕುಂತಿಲ್ಲ. ಬಸವಣ್ಣ ಕೇಳಿಲಿ, ನೀನು ಇದ ಮಾಡಕತ್ತಿ ಅಂದ್ರ ನಾನು ಏನು ಮಾಡ್ತೀನಿ, ನಂದು ಕಟ್ಕೊಂಡು ನಾನು ಎತ್ತಗಾರ ಹೋಗಿಬಿಡ್ತೀನಿ. ಆಮೇಲೆ ಕೇಳಿಲಿ, ನೀ ಒಬ್ಬತ ಹಾಕಿದಿ, ಎಚ್ಚರ ಇಟ್ಕೋ ಮೈ ಮೇಲೆ. ಹೇಳ್ತೀನಿ ಕೇಳ. 16 ವರ್ಷ ನನ್ನ ಸಂತ್ಯಾಕಿದ್ರು ನನ್ನ ಏನಂತ ತಿಳ್ಕೊಂಡಿಲ್ಲ ನೀ. ನನ್ನ ಬಗ್ಗೆ ನೀ ಏನಂತ ತಿಳ್ಕೊಂಡಿಲ್ಲೋ ನೀನು. ಕೇಳಿಲ್ಲಿ, ನಂದು ಒಂದ್ ಸ್ವಲ್ಪ ಕಷ್ಟ ಕೇಳ್ಕ್ಯೋ. ನೀನು ಹಿಂಗ ಮಾಡಿದ್ರ ಏನಾಕೈತಿ ನನಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಜಾಕಿ ಮಗನ ಜಾಕಿ.
ಮದ್ದು ತಂದು ಕೊಡ್ಲೇನು, ಮದ್ದು ತಂದು ಕೊಡ್ಲೇನು ಅಂದೆ.
ಮದ್ದು? ಯಾವ ಮದ್ದು?
ತಂಗಿ, ನನಗೆ ತಿಳಿತು. ನಾನು ಒದರಾಡೋದಿಲ್ಲ, ಸಣ್ಣದಲ್ಲೇ ಮಾತಾಡ್ತೀನಿ. ಅರ್ಥ ಆತು. ಬಸವಣ್ಣ, ನಿನ್ನ ಶರಣಗೋಷ್ಠಿಯನ್ನ ನಾ ಒಬ್ಬತ್ನ ಎದುರಿಸಬಲ್ಲೆ, ಆದ್ರೆ ನಿನ್ ಶರಣೆಯರ ಮುಂದ ಕೈ ಊರಿದ್ನೆ. ತಂಗಿ,
ಪಾನ್ಕ.
ನಾನು ಎಲ್ಲೆರ ಹೋಗ್ಲಿ, ಒಂದ್ ತೊಟ್ಟಕ್ಕೆ ನೀರು ಕುಡಿಬೇಕಂದ್ರ ಈ ಕಲ್ಯಾಣ ಕರೆಸಿ ಇವನ ಬಾಯಾಗ ಒಂದಿಟ್ಟು ನೀರ್ ಹಾಕಿ ಇವ ನಾಯಿ ಹಂಗ ಬಿದ್ದು ಒದ್ದಾಡಿ ಸಾಯ್ಲಿಲ್ಲ ಅಂತಂದ್ರ ಆಮೇಲೆ ಕುಡಿಯವ ನಾನು. ಆದ್ರ ಇಂದ ಮಹಾಮನ್ಯಾಗ ನಾನು ಹಂಗ ಕುಡಿತೀನಿ.
ಹಂಗಾರ ಇನ್ ಸ್ವಲ್ಪ ತಗೊಳ್ರಿ.
ನಮ್ಮ ಕಲ್ಯಾಗ ಕೊಡವ.
ಬಸವಣ್ಣ, ನಾ ಈ ಲಗ್ನ ತಡಿಯೋದಿಲ್ಲ. ತಡಿಯಾಕ ಆಗದಂಗ ಮಾಡಿಬಿಟ್ಟಿರಿ ನನ್ನ ಕೈ ಕಟ್ಟಿ ಹಾಕ್ಬಿಟ್ರಿ ನೀವು. ನನ್ನ ಜೊತೆಗೆ 16 ವರ್ಷ ಕೆಲಸ ಮಾಡಿದ್ರು ನಾನು ಏನಂತ ತಿಳಿದಿಲ್ಲ. ನಿನಗ ನೀತಿ ಇಲ್ಲ, ನೇಮಿಲ್ಲ, ಗೆಳೆತನ ಅಂತಿಲ್ಲ, ನಿಷ್ಠೆ ಅಂತಿಲ್ಲ. ನೀನೊಬ್ಬ ಸ್ವಾರ್ಥಿ ಕಣೋ, ಸ್ವಾರ್ಥಿ. ಇಂದು ನಮ್ಮಿಬ್ರು ಪರ್ಲ ಹರಿತು. ನನ್ನ ತಂಟೆಕ ನೀವು ನಿನ್ ಶರಣರು ಏನಾರ ಬಂದಿದ್ದಾತಂದ್ರ ಕೇಳು ಬಸವಣ್ಣ, ನಾನು ಚಲೋ ಮನುಷ್ಯ ಅಲ್ಲ, ನಾನು ಬಹಳ ಕೆಟ್ಟ ಮನುಷ್ಯ ಹಾಕ್ಬೇಕಾಕೈತಿ. ತಂಗಿ ಬರ್ತೇನೆ, ನಡಿಯಕಲ್ಲಪ್ಪ.
ಎಂದು ತಿಳಿಯುವ ಅರಗಳಿಗೆಯಲ್ಲಿ ಮಧುವರಸನ ಮಗಳು ಕಲಾವತಿ ಹಾಗೂ ಹರಳಯ್ಯನ ಮಗ ಶೀಲವಂತನ ಕಲ್ಯಾಣ ಕಲ್ಯಾಣ ನಗರದಲ್ಲಿ ಅದ್ದೂರಿಯಿಂದ ನೆರವೇರಿತು. ಇದೇ ಮುಂದೆ ಬಿಜ್ಜಳನ ಬಂಧನಕ್ಕೆ ಕಾರಣವಾಯಿತು.